ಪ್ರೀತಿಯ ವಿದ್ಯಾರ್ಥಿಗಳಿಗೆ ಐಚ್ಛಿಕ ಕನ್ನಡ ತರಗತಿಗೆ ಸ್ವಾಗತ. ಇಂದು ನಾವು ನಮ್ಮ ಐಚ್ಛಿಕ ಕನ್ನಡದ ಪಠ್ಯಪುಸ್ತಕವಾದ ಸಾಹಿತ್ಯ ಗಂಗೋತ್ರಿ ಇದರ ನಾನೊಮ್ಮೆ ಚೆಲುವೆಯೊಬ್ಬಳನು ಪ್ರೀತಿಸಿದೆ ಎನ್ನುವ ಕವನವನ್ನು ನೋಡೋಣ. ನಾನೊಮ್ಮೆ ಚೆಲುವೆಯೊಬ್ಬಳನು ಪ್ರೀತಿಸಿದೆ ಈ ಕವನವನ್ನು ಬರೆದಂತಹ ಕವಿ KS Narasimhaswamy. ಇಂದಿನ ಈ ತರಗತಿಗೂ ಮೊದಲು ಈ ಹಿಂದಿನ ತರಗತಿಯಲ್ಲಿ ನಾನು ಕವಿ ಪರಿಚಯ, ಆಶಯ, ಹಿನ್ನೆಲೆ ಮತ್ತು ಎರಡು ಚರಣಗಳನ್ನು ವಿವರಿಸಿದ್ದೆ. ಕ್ರಿಸ್ಮಸ್ ರಜೆಯ ಕಾರಣ ದೀರ್ಘ ಅಂತರವಾಗಿದೆ ಎರಡು ವಿವರಣೆಗಳ ನಡುವೆ. ಹಾಗಾಗಿ ಒಮ್ಮೆ ನಾವು ಹಿಂದಿನ ತರಗತಿಯಲ್ಲಿ ಏನೇನನ್ನು ತಿಳಿದುಕೊಂಡಿದ್ದೀವಿ ಅನ್ನೋದನ್ನು ಮೆಲುಕು ಹಾಕಿ ಇಂದಿನ ತರಗತಿಗೆ ಪ್ರವೇಶಿಸೋಣ. ಇವರು KS ನರಸಿಂಹಸ್ವಾಮಿಗಳು. ಇವರ ಕವಿ ಪರಿಚಯ ಬಗ್ಗೆ ಸಂಕ್ಷಿಪ್ತವಾದ ಪರಿಚಯವನ್ನು ಮಾಡಿಕೊಳ್ಳೋಣ. KS Narasimhaswamy ಅವರನ್ನು ಮೈಸೂರು ಮಲ್ಲಿಗೆ ಕವಿ ಅಂತ ಕರೀತಾರೆ. ಇವರು 1915ರಲ್ಲಿ ಮಂಡ್ಯ ಜಿಲ್ಲೆಯ ಕಿಕ್ಕೇರಿಯಲ್ಲಿ ಜನಿಸ್ತಾರೆ. ಇವರ ತಂದೆ ಸುಬ್ಬರಾಯ, ತಾಯಿ ನಾಗಮ್ಮ. 1970ರಲ್ಲಿ ಸರ್ಕಾರಿ ನೌಕರಿಯಿಂದ ನಿವೃತ್ತರಾಗಿ ಶಿಲಾಲತೆ, ಐರಾವತ, ಇರುವಂತಿಗೆ, ದೀಪದ ಮಲ್ಲಿ, ಉಂಗುರ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು, ನವಪಲ್ಲವ ಹೀಗೆ ಹಲವಾರು ಕವನ ಸಂಕಲನಗಳನ್ನು ಬರೀತಾರೆ. ಸುಮಾರು 2000 ಪುಟಗಳಷ್ಟಾಗುವ ಅನುವಾದವನ್ನು ಇಂಗ್ಲಿಷ್ನಿಂದ ಕನ್ನಡಕ್ಕೆ ಮಾಡಿದ್ದಾರೆ. ಮೋಹನಮಾಲೆ, ನನ್ನ ಕನಸಿನ ಭಾರತ, ಪ್ರಪಂಚದ ಬಾಲ್ಯದಲ್ಲಿ, ಯುರಿಪಿಡಿಸ್ನ ಮೀಡಿಯಾ, ಮಾರ್ಕ್ ಟ್ವೇನ್ನ ಹಕಲ್ಬರಿಫಿನ್ನ ಸಾಹಸ ಇವು ಮುಖ್ಯ ಅನುವಾದಿತ ಕೃತಿಗಳಾಗಿವೆ. ಕವಿತೆಯ ಹಿನ್ನೆಲೆ ಏನು ಕೇಳಿದರೆ, ಈ ಕವಿತೆ ರಾಬರ್ಟ್ ಬರ್ನ್ಸ್ ಎನ್ನುವಂತಹ ಸ್ಕಾಟ್ಲೆಂಡಿನ ಕವಿ ಬರೆದ O Once I Loved a Bonny Lass ಎನ್ನುವಂತಹ ಕವಿತೆಯ ಅನುವಾದವಾಗಿದೆ. ಈತ ಸ್ಕಾಟ್ಲೆಂಡ್ನ ರಾಷ್ಟ್ರೀಯ ಕವಿಯಾಗಿದ್ದಾನೆ. ಈತನ ಬರಹ ಸ್ಕಾಟ್ ಮತ್ತು ಇಂಗ್ಲಿಷ್ ಎರಡು ಭಾಷೆಯಲ್ಲೂ ಕೂಡ ನಮಗೆ ಲಭ್ಯವಿವೆ. ಪಾಶ್ಚಾತ್ಯ ಸಾಹಿತ್ಯದ ರೊಮ್ಯಾಂಟಿಕ್ ಕಾವ್ಯ ಪರಂಪರೆ, ಕನ್ನಡದಲ್ಲಿ ಅದನ್ನು ನವೋದಯ ಸಾಹಿತ್ಯ ಅಂತ ಕರೀತಾರೆ. ಆ ನವೋದಯ ಸಾಹಿತ್ಯ ಪರಂಪರೆಯ ಪ್ರವರ್ತಕ ಕವಿಗಳಲ್ಲಿ ಒಬ್ಬ ವಿಲಿಯಂ ವರ್ಡ್ಸ್ವರ್ತ್, ಕೋಲ್ರಿಜ್, ಶೆಲ್ಲಿ ಮುಂತಾದ ಕವಿಗಳ ಮೇಲೆ ಈತನ ಪ್ರಭಾವವಿದೆ. ಈ ರಾಬರ್ಟ್ ಬರ್ನ್ಸ್ನ O Once I Loved a Bonny Lass ಎನ್ನುವ ಕವಿತೆಯನ್ನು KSನ ಅವರು ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ ಎಂಬುದಾಗಿ ಅನುವಾದಿಸಿದ್ದಾರೆ. ಹಾಗಿದ್ರೆ ಕವಿತೆಯ ಆಶಯ ಏನು ಹೇಳ್ತದೆ? ಈ ಪ್ರೀತಿ ಅನ್ನುವಂಥದ್ದು ಒಂದು ಸಾರ್ವತ್ರಿಕ ಮೌಲ್ಯ, ಸಾರ್ವತ್ರಿಕ, ಎಲ್ಲರಿಗೂ ಸಂಬಂಧಪಟ್ಟಿದ್ದು ಅಂತ. ಅಂದರೆ ಗಂಡು ಹೆಣ್ಣಿನ ನಡುವಿನ ಪ್ರೀತಿಯೇ ಅಂತ ಪ್ರೀತಿ ಅಂತಲ್ಲ, ತಂದೆ ತಾಯಿ, ತಂದೆ ಮಗಳ ನಡುವೆ, ತಂದೆ ಮಗನ ನಡುವೆ, ತಾಯಿ ಮಗನ ನಡುವೆ, ತಾಯಿ ಮಗಳ ನಡುವೆ, ಅಣ್ಣ ತಂಗಿಯ ನಡುವೆ, ಅಕ್ಕ ತಮ್ಮನ ನಡುವೆ, ಹೀಗೆ ಎಲ್ಲ ಬಂಧುಗಳ ನಡುವೆ ಇರುವುದು ಕೂಡ ಪ್ರೀತಿ ಅಂತ ಅನಿಸ್ತದೆ. ಆದರೆ ಇಲ್ಲಿ ನಿರೂಪಕನಲ್ಲಿ ಬರುವಂತಹ ಪ್ರೀತಿ ಹುಡುಗಿಯೊಬ್ಬಳನ್ನು ಮೊದಲ ನೋಟದಲ್ಲಿ ಕಂಡಾಗಲೇ ಅಂಕುರಿಸುವಂತಹ ಪ್ರೀತಿ. ಆ ಪ್ರೀತಿಗೆ ಯಾವುದೇ ರೀತಿಯ ಕಟ್ಟುಪಾಡುಗಳಿಲ್ಲ ಅಂತ ನಿರೂಪಕ ಹೇಳ್ತಾನೆ.
ಆತ ಕಂಡ ಚೆಲುವೆಯಲ್ಲಿ ಮುಗ್ಧ ಭಾವವಿದೆ, ಸೌಶೀಲ್ಯವಿದೆ, ಅದು ಆತನಿಗೆ ಇಷ್ಟವಾಗ್ತದೆ. ಈ ಕವಿತೆಯಲ್ಲಿ ಕವಿ ನೆಲ್ಲಿ ಎಂಬ ಕನ್ಯೆಯನ್ನು ಪ್ರೀತಿಸ್ತಾನೆ. ಸೌಮ್ಯ ಸುಂದರ ಮುಖಭಾವ ಅವನಿಗೆ ಇಷ್ಟವಾಗ್ತದೆ. ನೋಡೋಣ ಕವಿತೆಯಲ್ಲಿ ಕವಿ ಏನೇನು ಹೇಳ್ತಾರೆ ಅಂತ. ಚರಣ 1 ಮತ್ತು 2ರಲ್ಲಿ ಕವಿ ನಾನೊಮ್ಮೆ ಚೆಲುವೆಯೊಬ್ಬಳನ್ನು ಪ್ರೀತಿಸಿದೆ, ಪ್ರೀತಿಸುವೆನೆಂದಿಗೂ ನಾನವಳನೆ, ಬೆಚ್ಚಗಿರೆ ಅವಳೊಲವು ನನ್ನ ಎದೆಯಲ್ಲೀಗ, ಬೆಚ್ಚಗಿರೆ ಅವಳೊಲವು ನನ್ನ ಎದೆಯೊಳಗೀಗ, ಚೆಲುವೆ ನೆಲ್ಲಿಯನ್ನು ನಾನು ಪ್ರೀತಿಸುವೆನು, ಚೆಲುವೆ ನೆಲ್ಲಿಯನ್ನು ನಾನು ಪ್ರೀತಿಸುವೆನು ಅಂತ ಮೊದಲನೇ ಚರಣದಲ್ಲಿ ಹೇಳ್ತಾರೆ. ಅಂದರೆ ನಾನು ಒಮ್ಮೆ ಒಬ್ಬ ಚೆಲುವೆಯನ್ನು ಪ್ರೀತಿಸಿದೆ, ಆಕೆ ನೆಲ್ಲಿ, ನಾನು ಎಂದಿಗೂ ಕೂಡ ಆಕೆಯನ್ನೇ ಪ್ರೀತಿಸ್ತೇನೆ, ಅವಳ ಒಲವು ನನ್ನ ಎದೆಯಲ್ಲಿ ಬೆಚ್ಚಗಿದೆ ಅಂತ ಕವಿ ಹೇಳ್ತಾನೆ. ನಾ ಎಷ್ಟೋ ಚೆಲುವೆಯರನ್ನು ನೋಡಿದ್ದೀನಿ, ಅವರು ಭಾರಿ ಚಿನ್ನವನ್ನು ಧರಿಸಿದ್ದಾರೆ, ಭಾರಿ ಉಡುಪುಗಳನ್ನು ತೊಟ್ಟಿದ್ದಾರೆ. ಆದರೆ ಅವರ ಮುಖದಲ್ಲೆಲ್ಲೂ ಕೂಡ ನೆಲ್ಲಿಯ ಮುಖದಲ್ಲಿರುವಂತಹ ಸೌಮ್ಯ ಸುಂದರ ಭಾವವನ್ನು ನನಗೆ ನೋಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಹಾಗಾಗಿ ನಾನು ನೆಲ್ಲಿಯನ್ನೇ ಪ್ರೀತಿಸಿದೆ ಅಂತ ಕವಿ ಹೇಳ್ತಾರೆ. ಚರಣ 3, 4, 5ರಲ್ಲಿ ಕವಿ ಏನು ಹೇಳ್ತಾರೆ ಅನ್ನೋದನ್ನು ನೋಡೋಣ. ನಾನೊಪ್ಪಿಕೊಳ್ಳುವೆನು ಚೆಲುವಾದ ಹುಡುಗಿಯರು ನನ್ನ ಕಣ್ಣಿಗೆ ಹಿರಿಯ ಹಬ್ಬವೆಂದು, ಇದಕ್ಕಿಂತ ಮಿಗಿಲಾದ ಗುಣಗಳಿಲ್ಲದ ಚೆಲುವೆ ನನಗೆ ಹಿಡಿಸುವುದಿಲ್ಲ ಎಂದೆಂದಿಗೂ. ನಾನು ಒಪ್ಕೊಳ್ತೇನೆ, ಚೆಲುವಾದ ಹುಡುಗಿಯರು ಅಂದರೆ ನನಗಿಷ್ಟ, ನಾನು ಎಲ್ಲ ಚೆಲುವಾದ ಹುಡುಗಿಯರನ್ನು ಕೂಡ ದೃಷ್ಟಿ ಇಟ್ಟು ನೋಡ್ತೇನೆ ಅಂತ. ಆದರೆ ಚೆಲುವಾದ ಹುಡುಗಿಯರನ್ನು ನೋಡ್ತೇನೆ ಅಂದ ಮಾತ್ರಕ್ಕೆ ಎಲ್ಲ ಚೆಲುವಾದ ಹುಡುಗಿಯರು ನನಗಿಷ್ಟ ಆಗ್ತಾರೆ ಅಂತಲ್ಲ. ಹೀಗೆ ನೋಡ್ತೇನಷ್ಟೇ, ಅವರ ಸೌಂದರ್ಯವನ್ನು ನೋಡ್ತೇನಷ್ಟೇ. ಅದು ಹೊರತಾಗಿ ಗುಣಗಳೇ ಇರದಂತಹ ಯಾವ ಚೆಲುವು ನನ್ನ ಮನಸ್ಸನ್ನು ಆಕರ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಗುಣಗಳೇ ಇಲ್ಲದ ಚೆಲುವೆ ನನಗೆ ಹಿಡಿಸೋದಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ನಾನು ಬಯಸುವಂತಹ ಚೆಲುವೆಗೆ ಗುಣವೂ ಇರಬೇಕು, ರೂಪವೂ ಇರಬೇಕು ಅಂತ ಕವಿ ಹೇಳ್ತಾರೆ. ನನ್ನ ನೆಲ್ಲಿಯ ನೋಟ ಹರುಷದಾಯಕ ಮಧುರ, ಅದಕ್ಕಿಂತ ಮಿಗಿಲಾತು ಒಂದು ಇಹುದು, ಪರಿಶುದ್ಧವಾಗಿಹುದು ಅವಳ ಚಾರಿತ್ರ್ಯ, ದೋಷವೊಂದು ಇರದ ಚೆಲುವವಳದು. ನನ್ನ ನೆಲ್ಲಿಯ ನೋಟ ಇದೆಯಲ್ಲ, ಅದು ಬಹಳ ಹರುಷದಾಯಕವಾದಂಥದ್ದು. ಅವಳ ಚಾರಿತ್ರ್ಯ ಪರಿಶುದ್ಧವಾಗಿದೆ. ಮನುಷ್ಯನಿಗೆ ಎರಡು ಅಂಶಗಳು ಬಹಳ ಮುಖ್ಯ, ಒಂದು ಆರೋಗ್ಯ, ಇನ್ನೊಂದು ಚಾರಿತ್ರ್ಯ. ಎರಡು ಎಂದಿಗೂ ಚೆನ್ನಾಗಿರಬೇಕು. ಚಾರಿತ್ರ್ಯ ಶುದ್ಧವಾಗಿದ್ದರೆ ಆತನ ಬದುಕು ಕೂಡ ಶುದ್ಧವಾಗಿರ್ತದೆ. ಚಾರಿತ್ರ್ಯ ಶುದ್ಧವಿರುವ ವ್ಯಕ್ತಿಗೆ ಎಲ್ಲಿಯೂ ಕೂಡ ಗೌರವ ಸಿಗ್ತದೆ. ಹಾಗಾಗಿ ಇಲ್ಲಿ ನೆಲ್ಲಿಯನ್ನು ಕೂಡ ಆಕೆಯ ಚಾರಿತ್ರ್ಯ ಶುದ್ಧತೆಗೆ ಕವಿ ಪ್ರೀತಿಸ್ತಾನೆ. ಅವಳ ಚಾರಿತ್ರ್ಯದಲ್ಲಿ ದೋಷ ಹುಡುಕ್ಲಿಕ್ಕೆ ಸಾಧ್ಯವೇ ಇಲ್ಲ, ಹಾಗಾಗಿ ಅವಳ ಚೆಲುವಿನಲ್ಲೂ ಕೂಡ ದೋಷವಿಲ್ಲ ಅಂತ ಕವಿ ನೆಲ್ಲಿಯನ್ನು ಗುಣಗಾನ ಮಾಡ್ತಾರೆ.
ಬಲು ಶುಭ್ರ ಬಲು ಅಚ್ಚುಕಟ್ಟು ಅವಳದು ಉಡುಗೆ, ಬಲು ನೀಟು ಒಪ್ಪುವಂತಿಹುದು, ಅಲ್ಲದೆಯೇ ಅವಳ ನಡಿಗೆಯಲ್ಲಿ ಏನೋ ಇಹುದು, ಏನನುಟ್ಟರು ತುಂಬ ಸೊಗೈಸುವುದು. ಬಹಳ ಶುದ್ಧಳಾಕೆ, ಬಹಳ ಅಚ್ಚುಕಟ್ಟಾಕೆ. ಅವಳು ಧರಿಸುವಂತಹ ಬಟ್ಟೆ ಸರಳವಾಗಿದ್ರೂ ಕೂಡ ಅದನ್ನು ಸ್ವಚ್ಛವಾಗಿ ಬಹಳ ಅಚ್ಚುಕಟ್ಟಾಗಿ, ನಾವು ನಮ್ಮ ಭಾಷೆಯಲ್ಲಿ ಹೇಳೋದು ನೀಟಾಗಿ ಧರಿಸ್ತಾಳೆ. ಎಷ್ಟೇ ಹಳೆಯ ಬಟ್ಟೆ ಇರಬಹುದು, ಹೊಸ ಬಟ್ಟೆಯನ್ನೇ ಧರಿಸಿ ಸುಂದರವಾಗಿ ಕಾಣಬೇಕು ಅಂತೇನೂ ಇಲ್ಲ. ನಾವು ಧರಿಸುವ ಬಟ್ಟೆ ಶುದ್ಧವಾಗಿರಬೇಕು, ಶಿಸ್ತಿನಿಂದ ಕೂಡಿರಬೇಕು ಅಷ್ಟೇ. ನೀವು ಹೊಸ ಬಟ್ಟೆಯನ್ನೇ ಅಶಿಸ್ತಿನಿಂದ ಧರಿಸಿದರೆ, ಹೇಗೆ ಹೇಗೋ ಬೇಕೆಂದ ಹಾಗೆ ಧರಿಸಿದರೆ ಅದು ನೋಡುವವರ ಕಣ್ಣಿಗೆ ಖಂಡಿತವಾಗ್ಲೂ ಸುಂದರವಾಗಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ನೆಲ್ಲಿ ಶುಭ್ರವಾದ ಬಟ್ಟೆಯನ್ನು ಧರಿಸ್ತಾಳೆ, ಅಚ್ಚುಕಟ್ಟಾಗಿ ಧರಿಸ್ತಾಳೆ. ಬಲು ನೀಟು ಒಪ್ಪುವಂತಿಹುದು, ಆಕೆ ಒಪ್ಪುತ್ತದದು. ಅವಳು ಆ ಶುಭ್ರವಾದ ಬಟ್ಟೆಯನ್ನು ತೊಟ್ಟು ನಡೆದು ಹೋಗ್ತಾ ಇದ್ರೆ ಅವಳ ನಡಿಗೆಯೇ ನನ್ನನ್ನು ಆಕರ್ಷಿಸ್ತದೆ ಅಂತ ಕವಿ ಹೇಳ್ತಾರೆ. ಆಕೆ ಏನನ್ನೇ ಉಡಲಿ, ನೆಲ್ಲಿ ಏನನ್ನೇ ಉಟ್ಟರೂ ಕೂಡ ಆಕೆಗೆ ತುಂಬ ಸೊಗಸಾಗಿ ಕಾಣ್ತದೆ ಅಂತ ಕವಿ ಐದನೇ ಚರಣದಲ್ಲಿ ನಮ್ಗೆ ಹೇಳ್ತಾರೆ. ಆರನೇ ಚರಣದಲ್ಲಿ ಆಡಂಬರದ ಉಡುಗೆ ಗಂಭೀರ ಆವರಣ ಕೊಂಚ ಮಟ್ಟಿಗೆ ಎದೆಯ ಸೋಕಬಹುದು, ಆದರಾಕೆಯ ಮುಗ್ಧ ಭಾವ ಸೌಶೀಲ್ಯಗಳು ಹರಿತಗೊಳಿಸುವುದವಳ ಶಸ್ತ್ರವನ್ನು. ಆ ಆಡಂಬರದ ಉಡುಗೆ ಅಂದರೆ ಯಾರಾದರೂ ತುಂಬ ಸುಂದರವಾಗಿರ್ತಾರೆ ನೋಡೋದಕ್ಕೆ, ಆಡಂಬರದ ಉಡುಗೆ ತೊಡುಗೆಗಳನ್ನು ಧರಿಸಿದ್ದಾರೆ ಅಂತ ತಕ್ಷಣ ಸ್ವಲ್ಪ ನಮಗೆ ಎದೆಗೆ ಸೋಕಬಹುದು, ಅಂದರೆ ಸ್ವಲ್ಪ ಇಷ್ಟ ಆಗ್ಬೋದು, ಹೋ ಚೆನ್ನಾಗಿದ್ದಾರೆ, ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾರೆ, ಚೆನ್ನಾಗಿ ಕಾಣ್ತಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಅನ್ನಿಸ್ಬೋದು. ಆದರೆ ಆಕೆ ಆ ನೆಲ್ಲಿಯಲ್ಲಿರುವಂತಹ ಮುಗ್ಧ ಭಾವ ಇದೆಯಲ್ಲ, ಅವಳ ಮುಖದಲ್ಲಿರುವಂತಹ ಮುಗ್ಧತೆ ಇದೆಯಲ್ಲ, ಆ ಇನ್ನೋಸೆನ್ಸ್ ಇದೆಯಲ್ಲ, ಮತ್ತು ಸೌಶೀಲ್ಯ, ಸುಶೀಲತೆ, ಒಳ್ಳೆಯ ಶೀಲ, ಅದೇ ಒಳ್ಳೆಯ ಚಾರಿತ್ರ್ಯ, ಅದು ಅವಳ ಶಸ್ತ್ರವನ್ನು ಹರಿತಗೊಳಿಸ್ತದೆ. ಅವಳ ಶಸ್ತ್ರ ಯಾವುದು ಕೇಳಿದ್ರೆ ನೋಟ ಎನ್ನುವ ಶಸ್ತ್ರ. ಅವಳ ನೋಟದ ಮೂಲಕ, ಅವಳ ನೋಟದಿಂದಲೇ ಕವಿಯ ಮನಸ್ಸಿನಲ್ಲಿ ಪ್ರೀತಿ ಹುಟ್ಟಿರುವಂಥದ್ದು. ಅವಳ ನೋಟವನ್ನು ಕವಿ ನನ್ನನ್ನು ಆಕರ್ಷಿಸುವ, ನನ್ನನ್ನು ಕೊಲ್ಲುವಂತಹ ಶಸ್ತ್ರ ಅಂತ ಹೇಳ್ತಾರೆ. ಆ ಶಸ್ತ್ರ ಹರಿತಗೊಳಿಸುವುದು ಹೇಗೆ ಅಂತಂದ್ರೆ ಅವಳು ತನ್ನ ಮುಗ್ಧ ಭಾವ ಮತ್ತು ತನ್ನ ಸೌಶೀಲ್ಯದಿಂದ ಅನ್ನೋದು ಕವಿಯ ಅಭಿಪ್ರಾಯ. ಕೊನೆಯ ಚರಣದಲ್ಲಿ ಕವಿ, ಇದೇ ನಾನು ನೆಲ್ಲಿಯಲ್ಲಿ ಕಂಡು ಮೆಚ್ಚಿರುವ ಗುಣ, ಇದೇ ನನ್ನ ಪ್ರಾಣವನ್ನು ಸೆಳೆಯುವ ಗುಣ, ಏಕೆನ್ನಲು ನಿಜದಲ್ಲಿ ಅವಳೆನ್ನ ಹೃದಯದಲ್ಲಿ ಯಾವ ಕಟ್ಟು ಇರದೆ ರಾಜಿಸುವಳು. ಇದೇ ನಾನು ನೆಲ್ಲಿಯಲ್ಲಿ ಕಂಡಿಷ್ಟಪಟ್ಟಿರುವಂತಹ ಗುಣ ಯಾವ್ದು ಕೇಳಿದರೆ ಅವಳ ಮುಗ್ಧ ಭಾವ, ಅವಳ ಸೌಶೀಲ್ಯ, ಅವಳ ಶುಭ್ರ ಮತ್ತು ಅಚ್ಚುಕಟ್ಟು ಉಡುಗೆ, ಅವಳ ನಡಿಗೆ, ಇವನ್ನೆಲ್ಲ ನಾನು ಇಷ್ಟಪಟ್ಟೆ. ಇದು ನನ್ನ ಪ್ರಾಣವನ್ನು ಯಾಕೆ ಕಡೆ ಸೆಳೀತದೆ? ಅದೇ ಮೊದಲನೇ ಚರಣದಲ್ಲಿ ಹೇಳಿದ್ರಲ್ಲ ಅವರು, ಅವಳ ಮುಗ್ಧ ಭಾವ ಸೌಶೀಲ್ಯ ಅವಳ ಶಸ್ತ್ರವನ್ನು ಹರಿತಗೊಳಿಸ್ತದೆ. ಅವಳ ಶಸ್ತ್ರ ಅಂದರೆ ಅವಳ ನೋಟ, ಅವಳ ಗುಣ.
ಕವಿಯ ಪ್ರಾಣವನ್ನೇ ಆ ಗುಣ ಸೆಳೀತಾ ಇದೆ ಅಂತ. ಏಕೆಂದರೆ ನಿಜವಾಗಿಯೂ ನನ್ನ ಹೃದಯದಲ್ಲಿ ಯಾವ ಕಟ್ಟು ಅಂದರೆ ಯಾವ ಬಂಧನವೂ ಇಲ್ಲದೆ ಸ್ವತಂತ್ರವಾಗಿ ರಾರಾಜಿಸುವಂತಹ ಗುಣ ನನ್ನ ನೆಲ್ಲಿಯಲ್ಲಿದೆ. ಆ ಅರ್ಹತೆ ಕೂಡ ನನ್ನ ನೆಲ್ಲಿಯಲ್ಲಿದೆ. ಹಾಗಾಗಿ ನಾನು ನೆಲ್ಲಿಯನ್ನು ಇಷ್ಟಪಡ್ತೇನೆ ಅಂತ ಕೆ.ಎಸ್ನ ಅವರು ಈ ಕವಿತೆಯಲ್ಲಿ ಹೇಳ್ತಾರೆ. ಕೆ.ಎಸ್ನ ರಾಬರ್ಟ್ ಬರ್ನ್ಸನ "O Once I Loved a Bonny Lass" ಎನ್ನುವಂತಹ ಕವಿತೆಯನ್ನು ಎಷ್ಟು ಅಚ್ಚುಕಟ್ಟಾಗಿ ಸುಂದರವಾಗಿ ಬರೆದಿದ್ದಾರೆ ಅಂತ ಹೇಳಿದರೆ ನಮಗೆಲ್ಲೂ ಅನಿಸೋದೇ ಇಲ್ಲ ಕವಿ ಬರೆದಿರುವಂಥದ್ದು ಅನುವಾದ ಕವಿತೆ ಅಂತ. ಸುಂದರವಾದ ಭಾಷೆಯಲ್ಲಿ ಅದನ್ನು ನಮ್ಗೆ ಕಟ್ಟಿಕೊಟ್ಟಿದ್ದಾರೆ. ಅನುವಾದ ಸಾಹಿತ್ಯ ಕೆ.ಎಸ್ನ ಅವರು ಎಷ್ಟು ಸುಂದರವಾಗಿ ಆಂಗ್ಲ ಭಾಷೆಯ ಸಾಹಿತ್ಯವನ್ನು ಕನ್ನಡಕ್ಕೆ ಅನುವಾದ ಮಾಡಬಹುದು, ಮಾಡುವ ಸಾಮರ್ಥ್ಯ ಕೆ.ಎಸ್ನ ಅವರಲ್ಲಿ ಎಷ್ಟಿದೆ ಎನ್ನುವುದನ್ನು ತೋರಿಸಿಕೊಡುವ ಉದ್ದೇಶದಿಂದ ಕೂಡ ಈ ಕವಿತೆಯನ್ನು ನಮಗೆ ಪಠ್ಯದಲ್ಲಿ ಇರಿಸಲಾಗಿದೆ. ಪದ್ಯದ ವಿವರಣೆಯನ್ನು ಮುಗಿಸಿದ್ದೇನೆ ವಿದ್ಯಾರ್ಥಿಗಳೇ. ಏನಾದರೂ ಸಂಶಯವಿದ್ದಲ್ಲಿ ಕರೆ ಮಾಡಿ, ಇಲ್ಲ ಸಂದೇಶವನ್ನು ಕಳುಹಿಸಿ ಪ್ರತಿಕ್ರಿಯಿಸ್ತೇನೆ, ನಿಮ್ಮ ಸಂಶಯವನ್ನು ಪರಿಹರಿಸ್ತೇನೆ. ಧನ್ಯವಾದಗಳು.